ಶಿವಾಯ ನಮಃ. ಹ್ಯಾಪಿ ಇಂಡಿಪೆಂಡೆನ್ಸ್ ಡೇ. ಎಲ್ಲರೂ ಚೆನ್ನಾಗಿರಬೇಕು, ಫ್ರೀಡಮ್ ಆಗಿ ಇರಬೇಕು. ಆದರೆ ಯಾರಿಗೂ ಫ್ರೀಡಮ್ ಇಲ್ಲ. ಕುಟುಂಬದಲ್ಲಿ ಆಗಲಿ, ಒಂದೊಂದು ಹೆಣ್ಣು ಹುಡುಗಿನೂ ಅಷ್ಟೇ, ಆಚೆ ಹೋಗಿ ಬರೋಕ್ಕೂ ಅಷ್ಟೊಂದು ಭಯ ಪಟ್ಕೊಂಡು ಬರ್ತಾರೆ. ಕಾಲೇಜ್ ಗರ್ಲ್ಸ್ ಆಗಲಿ, ಚಿಕ್ಕ ಹುಡುಗಿಗಳಾಗಲಿ, ಆಚೆ ಹೋಗಿ ಬರೋಕ್ಕೆ ಹೆತ್ತವರು ಒಂದೊಂದು ದಿವಸನೂ ಅಷ್ಟೊಂದು ಪ್ರಾರ್ಥನೆಯನ್ನು ಮಾಡಿ ಕಳಿಸ್ತಾರೆ. ಹೆಣ್ಣು ಹುಡುಗಿಗೆ ಫ್ರೀಡಮ್ ಇಲ್ಲ. ಎಷ್ಟೋ ನಾವು ನೋಡಿದ್ದೀವಿ ಫೇಸ್ಬುಕ್ಕಲ್ಲಿ, ಯೂಟ್ಯೂಬಲ್ಲಿ, ಒಂದೊಂದು ಹುಡುಗಿಗಳು ಏನೆಲ್ಲ ಆಗ್ತಾ ಇದೆ ಅಂತ. ಇನ್ನೂ ಇಂಡಿಯಾಗೆ ಬಂದು ಫ್ರೀಡಮ್ ಬಂದಿಲ್ಲ. ಕುಟುಂಬ ಸಮಸ್ಯೆ, ಲೋಕದಲ್ಲಿ ಎಷ್ಟೋ ಅಧರ್ಮಗಳು ಆಗ್ತಾ ಇದೆ. ಒಂದೊಂದರಲ್ಲೂ ಅಧರ್ಮ ಆಗ್ತಾ ಇದೆ. ಪಂಚಭೂತ ಶಕ್ತಿಯಿಂದ ತೊಂದರೆಗಳು, ಲೋಕಕ್ಕೂ ತೊಂದರೆ, ಕುಟುಂಬದಲ್ಲೂ ತೊಂದರೆ. ಹೆಣ್ಣು ಹುಡುಗಿಗಳಾಗಲಿ ಗಂಡು ಹುಡುಗರಿಗಾಗಲಿ ನೆಮ್ಮದಿ ಇಲ್ಲದೆ ಬಾಳ್ತಾ ಇದ್ದಾರೆ. ಖಂಡಿತ ಫ್ರೀಡಮ್ ಬೇಕು. ಫ್ರೀಡಮ್ ಇನ್ನೂ ಬರಬೇಕು. ಒಂದು ಹುಡುಗಿ ಹನ್ನೆರಡು ಗಂಟೆಗೆ ಆಚೆ ಹೋಗಿ ಧೈರ್ಯವಾಗಿ ಮನೆಗೆ ಬರೋ ಶಕ್ತಿ ಯಾವಾಗ ಈ ಲೋಕದಲ್ಲಿ ಹುಡುಗಿಗೆ ಸಿಗುತ್ತೋ, ಖಂಡಿತ ಅವತ್ತಿನ ದಿವಸನೇ ಫ್ರೀಡಮ್ ದಿವಸ. ಇಂಡಿಪೆಂಡೆಂಟಾಗಿ ಯಾರೂ ಏನು ಮಾಡೋಕ್ಕಾಗಿಲ್ಲ. ಒಂದೊಂದು ಮನೆಯಲ್ಲೂ, ಕುಟುಂಬದಲ್ಲೂ ಆಗಲಿ, ಈ ಲೋಕದಲ್ಲಿ ಆಗಲಿ, ಏನಾದರೂ ಒಂದು ತೊಂದರೆಗಳು ಇದ್ದೇ ಇರುತ್ತೆ. ಸಾಧನೆ ಮಾಡೋಕ್ಕಾಗ್ತಾ ಇಲ್ಲ. ಹಣ ಇರೋರ ಹತ್ರ ಹಣ ಇರ್ತಾನೆ ಇರುತ್ತೆ, ಬಡವರು ಬಡವರಾಗೇ ಇರ್ತಾರೆ. ಅದಕ್ಕೂ ಒಂದು ಫ್ರೀಡಮ್ ಇಲ್ಲ. ಫ್ರೀಡಮ್ ಬೇಕು. ದಿವಸ ಪ್ರಾರ್ಥನೆ ಮಾಡೋಣ. ನಮಗೆ ಯಾವಾಗ ಹೆಣ್ಣುಡುಗಿಗೆ ಫ್ರೀಡಮ್ ಸಿಗುತ್ತೋ ಆವಾಗಲೇ ಇಂಡಿಪೆಂಡೆನ್ಸ್ ಡೇ. ನಾವು ಎಲ್ರಿಗೂ ಪ್ರಾರ್ಥನೆ ದಿವಸ ಮಾಡಿದರೆ ಖಂಡಿತ ಒಳ್ಳೆಯದಾಗುತ್ತೆ. ಪಂಚಭೂತ ಶಕ್ತಿ ಚೆನ್ನಾಗಿ ಶಾಂತವಾಗಿರಬೇಕು. ಮತ್ತು ಎಲ್ಲ ಹುಡುಗಿ ಹುಡುಗಿ ಹುಡುಗರಿಗೂ ಏನು ತೊಂದರೆ ಆಗಬಾರ್ದು. ಈ ಕಲಿಯುಗದಲ್ಲಿ ಇನ್ನೂ ಹೆಚ್ಚಾಗಿ ಅಧರ್ಮಗಳು ನಡೀತಾ ಇದೆ. ಎಷ್ಟೋ ಹುಡುಗಿಗಳು ಕೊಲೆ ಆಗ್ತಾ ಇದ್ದಾರೆ. ಅದೆಲ್ಲ ನೋಡೋಕ್ಕಾಗ್ತಾ ಇಲ್ಲ. ನೀವೇ ನೆನೆಸ್ಕೊಳ್ಳಿ, ಫ್ರೀಡಮ್ ಸಿಕ್ಕಿದೆಯಾ? ಇಲ್ಲ. ಪ್ರಾರ್ಥನೆ ಮಾಡೋಣ. Armies, nurse, house keeping, doctors, spiritual leaders, ಎಲ್ಲರೂ ಎಲ್ರಿಗೋಸ್ಕರನೂ ನಾವು ಪ್ರಾರ್ಥನೆ ಮಾಡೋಣ. ಎಲ್ಲರೂ ಈ ದೇಶಕ್ಕೋಸ್ಕರ ಕಷ್ಟಪಟ್ಕೊಂಡಿರ್ತಾರೆ, ಅವ್ರಿಗೆಲ್ಲರಿಗಾಗಿ ನಾವು ಪ್ರಾರ್ಥನೆ ಮಾಡೋಣ. ಸೇವೆಗಳು ಸೇವೆ ಮಾಡೋರು ಒಂದೊಂದು ಭಕ್ತರಿಗಾಗಿ ನಾವು ಪ್ರಾರ್ಥನೆ ಮಾಡೋಣ. ತಮ್ಮಿಂದ ಸಹಾಯ ಆಗೋದು ಎಲ್ರಿಗೂ ತಾವು ಶೇರ್ ಮಾಡಿ, ನಿಮ್ಮ ಸಹಾಯ ಅವ್ರು ಖಂಡಿತ ಸಿಗಲಿ. ದೇವರು ನಿಮ್ಮನ್ನು ಆಯುಷ್ಯ ಆರೋಗ್ಯವನ್ನು ಕೊಡಲಿ ಅಂತ. Happy independence day. ದೇಶಕ್ಕಾಗಿ ನಾವು ಪ್ರಾರ್ಥನೆ ಮಾಡೋಣ. ಜೈ ಹಿಂದ್. ಶಿವಾಯ.